ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಟನ್ ಸಾಂಬಾರು ಹೇಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ನಾನು ಮಟನ್ ಸಾಂಬಾರು ಮಾಡೋಕೆ ಇದನ್ನ ಸ್ವಚ್ಛಂಗೆ ಮಟನ್ ತೊಳ್ಕೊಂಬಂದೀನಿ ರೀ. ಒಂದೂವರೆ ಕೆ ಜಿ ಐತಿ ಇದು ಮಟನ. ಇದನ್ನ ಸ್ವಚ್ಛಂಗೆ ತೊಳ್ಕೊಂಬಂದೀನಿ. ಇದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಬರೋಣ್ರಿ. ಇದಕ್ಕೆ ಹಚ್ಕೊಂಡು ಬರೋಣ ಎಲ್ಲಕ್ಕೂ. ಈಗ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಎಣ್ಣೆ ಹಾಕೊಂಡೀನಿ ರೀ. ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ ಇದಕ್ಕೆ. ಈ ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹುರ್ಕೊ ಆಯ್ತು ರೀ. ಈಗ ಮಟನ್ ಹಾಕೊಳ್ಳೋಣ್ರಿ ಅದನ್ನು. ಈಗ ಮಟನ್ ಹಾಕೊಂಡಿನಿ ನೋಡ್ರಿ. ಇದನ್ನ ತಿರುಗಾಡ್ಕೊಳ್ಳೋಣ.
ಈಗ ನಾಲ್ಕು ಸ್ಪೂನ್ ಆಗಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೀನಿ ನೋಡ್ರಿ. ಇದನ್ನ ಹುರ್ಕೊಳ್ಳೋಣ. ಈಗ ಗರಂ ಮಸಾಲ ಹಾಕೊಂಡಿನಿ. ನಾವು ಮನೆಯಲ್ಲೇ ತಯಾರು ಮಾಡಿದ ಗರಂ ಮಸಾಲ. ಇದು ಗರಂ ಮಸಾಲ ತಯಾರು ಮಾಡ್ಕೊಂಡು ಇಟ್ಕೊಂಡಿವ್ರಿ, ಅದನ್ನ ಹಾಕಲಾಕತ್ತೀನಿ. ಈಗ ಇದು ತಿಳಿ ಸಾರು ಮಾಡಾಕತ್ತೀನಿ ರೀ. ಈಗ ದೇವ್ರಿಗೆ ಅಲ್ಲಿ ಇಲ್ಲಿ ಮಾಡ್ತಾರೆ ನೋಡ್ರಿ, ಆ ಸಾರು ಇದು ಚೆನ್ನಾಗತೈತಿ. ಖಡಕ್ ರೊಟ್ಟಿ ಮತ್ತು ಮುದ್ದೆ ಅನ್ನ ಜೊತೆ ಚೆನ್ನಾಗಿ ಫುಲ್ ಚೆನ್ನಾಗಿ ಹತ್ತೈತ್ರಿ ಇದು ತಿಳಿ ಸಾಂಬಾರು ಇರ್ತೈತಿ.
ಸ್ವಲ್ಪ ಹೊತ್ತದಂಗೆ ಆಗ್ಬೇಕ್ರಿ, ಅವಾಗ ನೀರು ಹಾಕೊಳ್ಳೋಣ. ಕಾಸು ಇಟ್ಕೊಂಡಿದ್ದು ನೀರು ಹಾಕೋತೀನಿ ನೋಡ್ರಿ ನಾನು. ಈಗ ಇದು ಹಾಕಿನಿ ನೋಡ್ರಿ, ನೀರು ಹಾಕೊಂಡು ಇಟ್ಕೊಂಡಿನಿ. ಇದು ಕುದಿಲ್ರಿ. ಕುದಿಯೋ ಕುದಿಯೋತ್ನಾಗ ಇದು ಹಾಕೋ ಇದಕ್ಕೆ ಖಾರ ಹಾಕಿನಿ ನೋಡ್ರಿ. ಖಾರ ಹಾಕೋತೀನಿ ಅನ್ನ ಕುದ್ಬಳ್ ಖಾರ ಹಾಕೋತೀನಿ ರೀ. ಮೊದಲೇ ಉಪ್ಪು ಹಾಕೊಂಡಿರ್ತೈತಿ, ಉಪ್ಪೇನು ಹಾಕೊಳ್ಳೋದು ಬ್ಯಾಡ್ರಿ.
ಈಗ ನೋಡ್ರಿ ಖಾರ ಹಾಕ್ಕೊಂಡಿನಿ. ಯಾ ಮೂರು ಚಮಚ ಖಾರ ಹಾಕ್ಕೊಂಡೀನಿ ರೀ ನಾನು. ಜಾಸ್ತಿ ಐತಿತ್ತಂದ್ರೆ ಮೂರು ಚಮಚ ಖಾರ ಹಾಕ್ಕೊಂಡಿನಿ. ನಿಮ್ಗೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂದ್ರೂ ಉಪ್ಪು ಹಾಕೋರಿ. ಈಗ ಕುದಿಲಾತೈತಿ ನೋಡ್ರಿ. ಇದು ಕುದ್ದೈತಿ ಈಗ ಫುಲ್ ಪೀಸ್ ಎಲ್ಲ ಕುದ್ದಾವು. ಈಗ ಬಂದ್ ಮಾಡ್ಕೊಳ್ಳೋಣ.
ಸಾರು ರೆಡಿ ಆಯ್ತು ನೋಡ್ರಿ. ಈ ತಿಳಿ ಸಾರು ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.